Hi friends, welcome to Soumyagowda YouTube channel. ನಾನು ಇಲ್ಲಿ ಈ ದಿನ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಯಾವ ದೇವಸ್ಥಾನ ಅಂದ್ಬಿಟ್ಟು ನಾನು ಅಲ್ಲಿ ಹೋದ್ಮೇಲೆ ನಿಮ್ಗೆ ನೋಡಿಸ್ತೀನಿ. ಓಕೆ, ಹೋಗೋವಾಗ ವ್ಯೂ ಎಂಜಾಯ್ ಮಾಡ್ಕೊಂಡು ಹೋಗೋಣ. ನೋಡಿ, ಇದೇ ದೇವಸ್ಥಾನ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯ, ಬನಹಳ್ಳಿ. ಓಕೆ, ನೋಡಿ, ಎಂಟ್ರೆನ್ಸಲ್ಲಿ ಒಂದು ಸಿಂಹನೋ ಗಂಭೀರವಾಗಿ ಪೋಸ್ ಕೊಡ್ತಾ ಇದ್ರೆ, ಮತ್ತೊಂದು ಸಿಂಹ ಮಾತ್ರ ಪೋಸ್ ಕೊಡ್ತಾ ಇದೆ, ಫೋಟೋ ಹೇಗೆ ತಗೊಂತೀಯ ತೆಗಿಯೋ ಅಂತ. ಭಕ್ತಿಯಿಂದ ನಾವು ಸ್ಲಿಪ್ಪರ್ ಆಚೆ ಬಿಟ್ಬಿಟ್ಟು ಒಳಗಡೆ ಹೋಗೋಣ. ನೋಡಿ, ಮರಗಳು ನೋಡಿ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಬರೋಷ್ಟೊಳಗಡೆ ಆಗಿರುತ್ತೆ, ಮನಃಶಾಂತಿ ಸಿಗುತ್ತೆ ಇಲ್ಲಿ. ಓಕೆ, ಒಳಗಡೆ ಹೋಗೋಣ. ನೋಡಿ, ಜನ ಎಷ್ಟು ಜನ ಇದ್ದಾರೆ ಅಂತ. ಜಾಸ್ತಿ ಜನ ಭಾನುವಾರ ಇರ್ತಾರಂತೆ. ಕೋಲಾರ ಡಿಸ್ಟಿಕ್ಕು ಬಂಗಾರಪೇಟೆಗೆ ಮತ್ತು ಟೇಕಲ್ಗೆ ನಿಯರ್ ಆಗಿದೆ. ಇದ್ರ ಹೆಸರು ಬನಹಳ್ಳಿ ಅಂತ. ಓಕೆ, ನೋಡಿ, ಏನೋ ಪಾಪ ಚಿರತೆ ಹೊಂಚಾಗ್ತಾ ಇದೆ ಹಸುಗಳನ್ನ ಕೊಲ್ಲಬೇಕು ಅಂತ. ಆದರೆ ಪಾಪ ಅದನ್ನು ಬಂಧಿಸಿಟ್ಟಿದ್ದಾರೆ. ಓಕೆ, ನೋಡಿ, ಎರಡು ಹಸು ಎತ್ತುಗಳು ಜಗಳ ಆಡ್ತಿದ್ದಾವೆ. ನೋಡಿ, ಯಾವ ರೀತಿ ಜಗಳ ಆಡ್ತಾ ಇದ್ದಂಗೆ ಮಾಡಿದ್ದಾರೆ ಅಂತ. ಸೂಪರ್ ಆಗಿದೆ ಅಲ್ವಾ? ಒಳಗಡೆ ಒಂದು ಹಸು ಇದೆ, ಅದು ಮಗುಗೆ ಹಾಲು ಕೊಡ್ತಾ ಇದೆ. ಗಮನಿಸಿದ್ದೀರಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಈ ದೃಶ್ಯ ನೋಡೋದು ತುಂಬ ಚೆನ್ನಾಗಿದೆ. ನೋಡಿ ಯಾವ ರೀತಿ ಜಗಳ ಆಡ್ದಂಗೆ ಮಾಡಿದ್ದಾರೆ ಅಂತ. ಇದು ಮಾಡಿರೋರ್ಗಂತೂ ನಿಜವಾಗ್ಲೂ ಹ್ಯಾಟ್ಸಪ್ಪೇ ಹೇಳಬೇಕು. ನಾವು ಹೇಳ್ಬೇಕಾ? ನಾವೇನಾದರೂ ಅದಿಲ್ಲ ಅಂದರೆ ಅದನ್ನು ಮುಟ್ಟೋದು, ಅದ್ರ ಮೇಲೆ ಕೂತ್ಕೊಳ್ಳೋದು, ಈ ಥರ ಮಾಡ್ತೀರಿ, ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಅದಕ್ಕೆಲ್ಲನೂ ತುಂಬ ಚೆನ್ನಾಗಿ ಗ್ರಿಲ್ಸ್ ಮಾಡಿಸಿದ್ದಾರೆ. ಓಕೆ, ಇಲ್ಲಿ ಯಾರೋ ಪೂಜೆ ಮಾಡ್ತಿದ್ದಾರೆ ನೋಡಿ. ಆಮೇಲೆ ನೋಡಿ ಹಾವುಗಳು ಎಷ್ಟು ಚೆನ್ನಾಗಿದ್ದಾವೋ. ಓಕೆ, ಇದನ್ನು ಹಾವುಗಳನ್ನು ಆಡೋದಕ್ಕೆ ಹಾವಾಡಿಗ ಬೇರೆ ಇದ್ದಾನೆ. ಓಕೆ, ಗರುಡ ದೇವ ಸಹ ಇದ್ದಾನೆ. ಮೋಸ್ಟ್ಲಿ ಹೊಂಚಾಗ್ತಾ ಇರ್ಬೋದು ಹಾವುಗಳಿಗೆ. ಓಕೆ, ಪಾಪ ಅವ್ರ ಫೀಲಿಂಗ್ ಯಾಕೆ ನಾವು ಹೇಳಬೇಕು, ಅವ್ರ ಕಷ್ಟ ಅವ್ರು ಪಡ್ತಾ ಇದ್ದಾರೆ. ಓಕೆ, ಇನ್ನು ಸ್ವಲ್ಪ ಮುಂದೆ ಹೋಗೋಣ. ನವಿಲುಗಳು ಪಾಪ ಯಾಕೋ ನರ್ತನ ಮಾಡದೆ ಸಪ್ಪು ಕೂತ್ಕೊಂಡ್ಬಿಟ್ಟಿದ್ದಾವೆ. ಪಾಪ ಅವು ಫೀಲಿಂಗ್ ಕೇಳಿದೆ ಯಾಕೋ ಹೇಳ್ತಿಲ್ಲ. ಮೋಸ್ಟ್ಲಿ ಮನುಷ್ಯರು ಜಾಸ್ತಿ ಆಗಿದ್ದಾರೆ ಅಂದ್ಕೊಳ್ತೀನಿ. ಯಾರೋ ಕೊಕ್ಕು ಮುರಿದಾಕಿದ್ದಾರೆ ಪಾಪ, ಅದು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಿದೆ, ನೋವು ಅನಿಸುತ್ತೆ. ಇನ್ನೊಂದು ಮರಿ ಯಾಕೋ ಕೆಳಗಡೆ ಬಿದ್ದೋಗಿದೆ. ಓಕೆ, ಮುಂದೆ ಹೋದರೆ ಶಿವ ಪಾರ್ವತಿ ತುಂಬ ಚೆನ್ನಾಗಿದ್ದಾರೆ. ನೋಡಿ ಎಷ್ಟೊಂದು ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು. ದೇವರ ದರ್ಶನಕ್ಕೆ ಬಂದರೆ ಡೈರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಂಥ ಅದ್ಭುತ ಕಲೆ ನಾನು ಎಲ್ಲಿ ನೋಡಲಿಲ್ಲ, ಚೆನ್ನಾಗಿದೆ. ಓಕೆ, ಭಕ್ತಿಯಿಂದ ನಾವು ಎಷ್ಟೇ ಜೋಕ್ ಹಾಕಿದ್ರು ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗೋಣ. ಇಲ್ಲಿ ಮುನೇಶ್ವರ ದೇವಾಲಯಕ್ಕೆ ಹೋಗೋ ಎಂಟ್ರೆನ್ಸಲ್ಲಿ ಎರಡು ಕುದುರೆಗಳು ಆ ಕಡೆ ಈ ಕಡೆ ಒಂದಿದೆ, ಮತ್ತೆ ನೋಡಿಸ್ತೀನಿ. ಒಂದೊಂದು ಮಾತ್ರ ನೋಡಿ. ಒಂದು ಆನೆ ಇಲ್ಲಿದೆ, ಆ ಕಡೆ ನೋಡಿಸ್ತೀನಿ, ಆಗ ನಿಮಗೆ ಗೊತ್ತಾಗುತ್ತೆ. ಕೆಲವರು ಭಕ್ತಾದಿಗಳು ಗಂಟೆಗಳನ್ನೆಲ್ಲ ಗಿಫ್ಟಾಗಿ ಮಾಡಿಸಿದ್ದಾರೆ. ಕೆಲವೊಂದು ದೇವರಿಗೆ ಶೀಟ್ಗಳು ಸಹ ಹಾಕ್ಕೊಟ್ಟಿದ್ದಾರೆ. ಕೆಲವರು ಕೊಡುಗೆಗಳಾಗಿ ತುಂಬ ನೀಡಿದ್ದಾರೆ. ಓಕೆ, ಅದೆಲ್ಲ ಬಿಟ್ಬಿಟ್ಟು ಮುಂದೆ ಹೋಗೋಣ. ನೋಡಿ, ಈ ಕಡೆ ಒಂದು ಆನೆ ಇದೆ. ಓಕೆ, ನೋಡಿ ಇಲ್ಲೊಂದು ಕುದುರೆ ಇದೆ. ಓಕೆ, ನಮಸ್ಕಾರ ಮಾಡಿಕೊಂಡೆ ಒಳಗಡೆ ಹೋಗೋಣ. ಅಲ್ಲಿ ಕುದುರೆ ಮೇಲೆ ಕೂತಿರೋದು ಮುನೇಶ್ವರ ಅಂತೆ. ನೋಡಿ, ಇಲ್ಲಿ ಬೇಕಾದರೆ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಒಳಗಡೆ ಹೋಗೋಣ.
ಚೆನ್ನಾಗಿದೆಯಲ್ವಾ ಮಾಡಿಸ್ಕೊಟ್ಟಿರೋದು. ಇದೆಲ್ಲನೂ ಜನಗಳ ಗಿಫ್ಟ್ ಅಂತೆ. ಓಕೆ, ಮುಂದಕ್ಕೆ ಹೋಗೋಣ. ನೋಡಿ ಯಾವ ರೀತಿ ಇದಾವೆ ಅಂದ್ಬಿಟ್ಟು. ಕೆಲವರು ಮೊಕ್ಕೊಂಡಿರ್ತಾರೆ, ವರ್ಷ ಆದಮೇಲೆ ಇದ್ರಲ್ಲಿ ಹಾಕ್ತೀವಿ, ಮುಡಿ ಕೊಡ್ತೀವಿ, ಮತ್ತು ಮಕ್ಕಳಾದ ಮೇಲೆ ಇದ್ರಲ್ಲಿ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ. ಸೊ ಅವರವರು ಅವರ ಭಕ್ತಿಗೆ ತಕ್ಕಾದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಓಕೆ, ಪಾದಗಳಿಗೆ ಒಂದ್ಸಲ ನಮಸ್ಕಾರ ಹಾಕೊಂಡು ಮುಂದೆ ಹೋಗೋಣ. ನೋಡಿ ಇಲ್ಲಿ ಒಂದು ತಟ್ಲಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಗಿಫ್ಟೇ ಎಲ್ಲನೂ ಇಲ್ಲಿ ತುಂಬ ಎಲ್ಲ ಗಿಫ್ಟಿಂಗ್ ಪರ್ಪಸ್ಸೇ ಮಾಡಿಸಿದ್ರು. ಪ್ರತಿಯೊಂದು ದೇವರು ಸಹ ಎಲ್ಲರೂ ಗಿಫ್ಟಿಂದ ಮಾಡಿಸಿರೋದು. ನೋಡಿ ಚಾಮುಂಡಿ ಅಂತಿದೆ, ಇಂದ್ರಾಣಿ ಅಂತಿದೆ. ನೋಡಿ ಇವಾಗೆಲ್ಲನೂ ಸೇಫ್ಟಿಗೆ ಪಾಪ ಅವರು ಗರ್ಭಗುಡಿ ಕಟ್ಸ್ದಂಗೆ ನೀಟಾಗಿ ಅವು ಬಿಸಿಲಿಗೆ ಮಳೆಗೆ ಒಣಗಬಾರ್ದು ಅಂತ ಮಾಡಿದ್ದಾರೆ. ದೇವರ ಹೆಸರು ಬಂದು ವರಾಹಿ ಅಂತ, ಎಷ್ಟು ಚೆನ್ನಾಗಿದೆ. ಓಕೆ, ಮೇಲೆ ಮತ್ತೊಂದು ನೋಡೋಣ. ಇದು ಕೆಮಾರಿ ಅಂತೆ, ವೈಷ್ಣವಿ, ಚೆನ್ನಾಗಿದೆಯಲ್ವಾ. ಮತ್ತು ಕೆಮಾರಿ ಆಲ್ರೆಡಿ ನೋಡ್ಸಿದ್ದೀನಿ. ನೋಡಿ ರಂಗೋಲಿಗಳು ಹಾಕಿದ್ದಾರೆ. ಪ್ರತಿಯೊಂದು ದೇವಾಲಯದ ಮುಂದೆನೂ ನಾವು ಈ ಥರ ರಂಗೋಲಿ ಹಾಕಿದ್ದಾರೆ. ಮಹೇಶ್ವರಿ ಚೆನ್ನಾಗಿದೆ ನೋಡಿ. ಅರಶಿನ ಕುಂಕುಮ ಇಕ್ಕಿದ್ದಾರೆ, ಚೆನ್ನಾಗಿದೆ. ಬ್ರಾಹ್ಮಿ ನೋಡಿ, ಇದು ನೋಡಿ ಗುರುದೇವ. ಪ್ರತಿಯೊಂದು ದೇವರನ್ನು ಗಮನಿಸಿ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಒಂದೇ ಥರ ಇದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನಾನು ಮತ್ತೆ ಗಮನಿಸಲಿ ಅಂದ್ಬಿಟ್ಟು ನಿಮ್ಗೆ ಮತ್ತೆ ಮತ್ತೆ ನೋಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದನ್ನೆಲ್ಲ ಗಿಫ್ಟಾಗಿ ಮಾಡಿಸಿದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ಅವ್ರಿಗೆ ಮುಕ್ಕೊಂಡಿರೋದು ಆಗಿದೆ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿಸಿದಾರಂತೆ. ಇದು 20 ವರ್ಷದ ಹಿಂದೆ ಏನೂ ಇರಲಿಲ್ಲಂತೆ, ಈಗ ಪ್ರತಿಯೊಬ್ಬರು ಒಂದೊಂದು ಮಾಡಿಸ್ಕೊಟ್ಟಿದ್ದಾರಂತೆ. ಅವರು ಮೊಕ್ಕೊಂಡಿದ್ದಾಗಿದೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿದೆಯಂತೆ. ಓಕೆ, ಇನ್ನು ಸ್ವಲ್ಪ ಮುಂದೆ ಹೋಗೋಣ ಬನ್ನಿ, ಏನು ಅಂತ ನೀವೇ ನೋಡಿರಿ ಅಂತ. ಇಲ್ಲಿವರೆಗೂ ನಾನು ನಿಮ್ಗೆ ನೋಡಿಸಿದ್ದು ಇದಕ್ಕಾಗಿಯೇ. ನೋಡಿ ಗಿಫ್ಟಿಂಗೆ ಇವೆಲ್ಲನೂ ಎಷ್ಟೊಂದು ಇದ್ದಾವೆ ನೋಡಿ. ಈ ಕುದುರೆಗಳು ನೋಡಿ, ಆ ಗಂಟೆಗಳು ನೋಡಿದ್ಮೇಲೆ ಈ ಕುದುರೆಗಳು ನೋಡಿ, ಒಂದು ಮಗು ಒಂದು ತುಂಬ ಅಂದ್ಕೊಳ್ತೀನಿ. ಚೆನ್ನಾಗಿದೆ ಅಲ್ವಾ? ಆ ಕಡೆ ಈ ಕಡೆ ಒಂದೊಂದಿದೆ ನೋಡಿ, ಯಾವ ರೀತಿ ಇದೆ ಅಂದ್ಬಿಟ್ಟು ಒಳಗಡೆ ಹೋಗೋಣ. ನನಗೆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದವರು ಈ ಗ್ರಾಮದವರು. ಓಕೆ ನೋಡಿ, ನಮ್ಗೆ ನಮಸ್ಕಾರ ಮಾಡ್ತವೆ, ನಾವು ಪ್ರತಿ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗೋಣ. ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಭಾನುವಾರ ಫುಲ್ ರಶ್ ಇರುತ್ತಂತೆ. ಮುಂದೆ ಹೋಗೋಣ. ಮುಂದೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಅದು ಅಂತ. ಸೊ ಮುಂದೆ ಹೋದ್ಮೇಲೆ ನೋಡೋಣ. ನಾವು ಈ ಗ್ರಾಮಸ್ಥರನ್ನ ಕೇಳಿದ್ರಿ, ಮುಂದೆ ಬರೋದಕ್ಕೆ ಅವ್ರು ಒಪ್ಪಲಿಲ್ಲ. ಓಕೆ ನೋಡಿ, ನಾನು ಇದನ್ನೇ ನಿಮ್ಗೆ ಹೇಳಿದ್ದು, 20 ವರ್ಷದಿಂದ ಏನೂ ಇರಲಿಲ್ಲಂತೆ, ಬರೀ ಮಣ್ಣು ಮಾತ್ರ ಇತ್ತಂತೆ. ಇದು ತನಗೆ ತಾನೇ ಉದ್ಭವ ಆಗಿರೋದಂತೆ. ನೋಡಿ ಇದೆಲ್ಲ ಫುಲ್ ಮಣ್ಣಿಂದ ಆಗಿರೋದು, ಎಷ್ಟೇ ಮಳೆ ಬಂದರೂ ಏನೂ ಆಗಲ್ಲಂತೆ. ನಾನು ಮುಟ್ಟಿ ಸಹ ನೋಡಿದೆ, ತುಂಬ ಗಟ್ಟಿಯಾಗಿದೆ. ಒಮ್ಮೆ ನೋಡಿ ನೀವು ಬೇಕಾದರೆ ಬಂದು ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂದ್ಬಿಟ್ಟು. ಹೋಗೋಣ, ಇಲ್ಲಿರುವಂತಹ ಮರಗಳು ಸ್ವಲ್ಪ ನೋಡೋಣ, ಎಷ್ಟೋ ವರ್ಷಗಳ ಪುರಾತನವಾದದ್ದು. ಏಕೆಂದರೆ ಇದನ್ನು ತುಂಬ ವರ್ಷಗಳಿಂದನೂ ಇಲ್ಲೇ ಇದೆಯಂತೆ. ಅದು ಬೇರೆ ಇಲ್ಲಿ ಎರಡು ಮುನೇಶ್ವರಗಳಿದ್ದಾವೆ, ಅದೊಂದು ವಿಶೇಷವಾದದ್ದು. ಇದ್ರ ಪಕ್ಕ ಒಂದೊಂದು ಗರ್ಭಗುಡಿ ಥರ ಈ ಥರ ಇದ್ದಾವೆ, ಅದರೊಳಗಡೆ ಮಾತ್ರ ಏನೂ ಇಲ್ಲ. ಸೊ ಅವ್ರನ್ನ ಕೇಳಿದ್ದಕ್ಕೆ ಇದು ಫಸ್ಟಿಂದ ಅದೇ ಥರ ಇದೆ ಅಂತ ಹೇಳಿದ್ರು. ನೋಡಿ, ಈ ಮರಗಳು ಪ್ರತಿಯೊಂದು ಎಷ್ಟೋ ವರ್ಷಗಳಿಂದ ಆಗಿದೆ. ಮುನೇಶ್ವರ ಯಾವತ್ತೂ ಒಂದು ಮರದ ಕೆಳಗಡೆ ಇರ್ತಾನೆ. ಸೊ ನೋಡಿ ಎಷ್ಟು ಚೆನ್ನಾಗಿದ್ದಾವೋ. ಇವುಗಳಿಗೆ ಇನ್ವಿಟೇಷನ್ ಎಲ್ಲ ಇಟ್ಬಿಟ್ಟು ಹೋಗಿದ್ದಾರೆ. ಇದು ಫಸ್ಟ್ ಮದುವೆ ಆಗೋದಕ್ಕೆ ಈ ಥರ ಇಟ್ಬಿಟ್ಟು ಸಹ ಹೋಗ್ತಾರೆ, ದೇವ್ರಿಗೆ ಕೊಟ್ಬಿಟ್ಟು ಹೋಗ್ದಂಗೆ ಇಲ್ಲಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಓಕೆ ನೋಡಿ, ಈ ಕಡೆ ಒಂದಿದೆ ಆ ಥರ ಗರ್ಭಗುಡಿ ಥರ, ಅದರಲ್ಲಿ ಸಹ ಯಾವ ದೇವರು ಇಲ್ಲ, ಖಾಲಿಯಾಗಿದೆ. ಓಕೆ ನೋಡಿ, ಅದಕ್ಕೂ ಸಹ ಪೂಜೆ ಮಾಡಿದ್ದಾರೆ. ನೋಡಿ, ಇನ್ನೂ ಒಂದು ನೋಡಿ, ಹಾವು ಪೆಟ್ಟಿಗೆ ಎತ್ಕೊಂಡಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತು ಇಲ್ಲೊಂದು ಆನೆ ಇದೆ ನೋಡಿ, ಇದು ಎರಡನೇದು. ಈ ಮುನೇಶ್ವರ ಸಹ ಅದೇ ಥರ ಇದ್ದಾನಂತೆ. ಬಟ್ ಮರಗಳಂತೂ ತುಂಬ ಚೆನ್ನಾಗಿದ್ದಾವೆ. 20 ವರ್ಷದ ಹಿಂದ್ಗಡೆ ಏನು ಅಲ್ಲಿ ತುಂಬ ಕಷ್ಟ ಇತ್ತಂತೆ, ಒಂದು ಚಿಕ್ಕದಾಗಿತ್ತಂತೆ. ಇದು ಮತ್ತೆ ಇದು ಉದ್ಭವ ಆಗಿದೆ ಅಂತ ಈ ಗ್ರಾಮಸ್ಥರು ಹೇಳಿದ್ರು.
ಗ್ರಾಮಸ್ಥರು ಸಹ ಇದನ್ನು ಡೆವಲಪ್ ಮಾಡೋದಕ್ಕೆ ತುಂಬ ಶ್ರಮಿಸಿದ್ದಾರೆ.
ನೋಡಿ, ಇವ್ರು ಮುಡಿ ಕೊಡ್ತಾರಲ್ವ, ನೋಡಿ ಈ ಥರ ಸಹ ಮುಡಿ ಕೊಡ್ತಾರಂತೆ. ಹೋಗೋಣ ಬನ್ನಿ. ನೋಡಿ, ಕುದುರೆಗಳು ಇಲ್ಲಿ ಇದಾವಲ್ವ, ಇಲ್ಲಿ ಮರಗಳಿದ್ದಾವೆ. ಮುನೇಶ್ವರ ಇರೋದೇ ಮರದ ಕೆಳಗಡೆ, ಅದು ಗೊತ್ತಿರುತ್ತೆ. ನೋಡಿ, ಮುನೇಶ್ವರ ಇಲ್ಲಿ ಒಂದಿದೆ, ಇಲ್ಲಿ ಕುದುರೆ ಮೇಲೆ ಕುತ್ಕೊಂಡು ಸವಾರಿಗೆ ಹೋಗೋದಕ್ಕೆ ರೆಡಿಯಾಗಿದ್ದ ಥರ ಇದೆ. ಓಕೆ, ಇಲ್ಲಿ ಇದ್ದಾವೆ ನೋಡಿ ಈ ವಿಗ್ರಹಗಳು ನೋಡಿ, ಸಣ್ಣ ಚಿಕ್ಕ ಚಿಕ್ಕವು. ಸೊ ಇದ್ರ ಮೇಲೆ ನೇಮ್ಸ್ ಇಲ್ಲ ಅಷ್ಟೇ. ನೋಡಿ ಯಾವ ರೀತಿ ಗರ್ಭಗುಡಿಗಳು ಕಟ್ಟದಂಗೆ ಅವಿಗೆ ನೆರಳು ನೀಡಿದ್ದಾರೆ ಅಂತ. ಚೆನ್ನಾಗಿದೆ ಅಲ್ವಾ. ಇಲ್ಲಿ ತುಂಬ ದೇವತೆಗಳಿದ್ದಾರೆ. ಇವು ಯಾವ ರೀತಿ ಇದ್ದಾವೆ ನೋಡಿ. ಸೊ ಪ್ರತಿದಿನನೂ ಇದಕ್ಕೆ ಈ ರೀತಿ ಪೂಜೆ ಮಾಡಿರ್ತಾರಂತೆ. ಆದರೂ ಜಾಸ್ತಿ ಭಾನುವಾರ ಮಾಡ್ತಾರಂತೆ. ನೋಡಿ, ಮಾಡಿಬಿಟ್ಟು ಈ ಥರ ದೇವ್ರ ಮುಂದೆ ಹಾಕ್ತಾರಂತೆ. ನೋಡಿ ಇಲ್ಲಿ ಇದೆ ಅಲ್ವಾ, ಈ ಥರ ಮಾಡಿರ್ತಾರಂತೆ. ನೋಡಿ, ಪೊಂಗಲ್ ಮಾಡಿರ್ತಾರೆ. ಸಹ ಇದ್ದಾವೆ, ತುಂಬ ದೇವರುಗಳಿದ್ದಾವೆ. ಮತ್ತು ಇಲ್ಲಿ ಪ್ರತಿಯೊಂದು ಸೌಕರ್ಯನೂ ಸಹ ಇದೆ. ಅದನ್ನ ನೋಡ್ಸೋದಕ್ಕೆಲ್ಲ ಬೀಗಗಳಾಕ್ಬಿಟ್ಟಿದ್ದಾರೆ, ಏಕೆ ಅಂದರೆ ಇವತ್ತು ಸಂಡೇ ಅಲ್ಲ. ಓಕೆ, ಇಲ್ಲಿವರೆಗೂ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನೋಡಿ, ಇಲ್ಲಿ ಚಿಕನ್ ಮಟನ್ ಮಾಡಿ ತಿಂದುಬಿಟ್ಟು ಹೋಗ್ತಾರಂತೆ. ಒಂದರಲ್ಲಿ ಚಿಕನ್ ಮಾಡಿದರೆ ಒಂದು ಮಟನ್ ಮಾಡಿದ್ದಾರೆ. ಅವ್ರು ಸಹ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟಪಡಲಿಲ್ಲ. ಇವರು ಸಹ ಪೊಂಗಲ್ ಮಾಡಿ ಹಾಕಿದ್ದಾರೆ. ನೋಡಿ, ಇಲ್ಲಿವರೆಗೂ ನೋಡಿದ ಪ್ರತಿಯೊಬ್ಬರಿಗೂ thank you.